ಭಾರತದಲ್ಲೇ ಪ್ರಥಮ ಬಾರಿಗೆ ತಯಾರಾದ ಎಸ್ಎಸ್ಐ ಮಂತ್ರ ಮೂರು ಪಾಯಿಂಟ್ ಸೊನ್ನೆ ರೊಬೋಟಿಕ್ ಶಸ್ತ್ರಚಿಕಿತ್ಸಾ ತಂತ್ರಜ್ಞಾನ ದೇರಳಕಟ್ಟೆ Yenepoya ವೈದ್ಯಕೀಯ ಕಾಲೇಜು ಆಸ್ಪತ್ರೆಯಲ್ಲಿ ಅಳವಡಿಸಲಾಗಿದೆ. ಇದರಿಂದ ಹೃದಯ ಶಸ್ತ್ರಚಿಕಿತ್ಸೆ ಮಾಡಲು ಸಾಧ್ಯವಾಗಲಿದೆ ಎಂದು Yenepoya ವಿಶ್ವವಿದ್ಯಾಲಯದ ಉಪಕುಲಪತಿ ಡಾಕ್ಟರ್ ವಿಜಯಕುಮಾರ್ ತಿಳಿಸಿದ್ದಾರೆ. Yenepoya ಆಸ್ಪತ್ರೆಯಲ್ಲಿ ಗುರುವಾರ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡುತ್ತಿದ್ದರು.
ಇಲ್ಲಿ ಅವರು ಹೇಳಿರೋ ಪ್ರಕಾರ ನಮ್ಮದು ಸ ಎರಡನೇದು ತಗೊಳ್ತಾ ಇದೀವಿ ಅನ್ನೋದು ಹೇಳಬೇಕಾಗಿದ್ರೆ ಅಂದರೆ, ಇದು ಎಸ್ ಎಸ್ ಐ ಮಂತ್ರ ಅನ್ನೋದು ಆ- ಅವ್ರ ಕಡೆ ವೈಸ್ ಪ್ರೆಸಿಡೆಂಟ್ ಬಂದಿದ್ದಾರೆ ಡೆಲ್ಲಿಲಿಂದು. ಅವರು ಪ್ರೆಸಿಡೆಂಟ್ ಒಳಗಡೆ ಅಲ್ಲಿ ಆಪರೇಷನ್ ಥಿಯೇಟ್ರಲ್ಲಿ ಇದ್ದಾರೆ, ಡಾಕ್ಟರ್ ಸುಧೀರ್ ಶ್ರೀವತ್ಸ ಅಂತ. ಇವರು ಡಾಕ್ಟರ್ ವಿಶ್ವ ಅಂತ. ಇವರು ಮೇಯ್ನಾಗಿ ನಾವು ಇಲ್ಲಿ ಏನು ಹೇಳ ಹೇಳ್ತಾ ಇದೀವಿ ಅಂದರೆ, ಒಂದು ಇದು ಮೇಡ್ ಇನ್ ಇಂಡಿಯಾ, ಅದು ತುಂಬ ಇಂಪಾರ್ಟೆಂಟ್. ನಾನು ನಿಮಗೆ ಹೇಳಬೇಕಾಗಿರೋದು made in India. First time ನಮ್ಮ ದೇಶದಲ್ಲಿ ಇದು ಎಸ್ ಎಸ್ ಐ ಮಂತ್ರಾನೇ ನಾವು ಮ್ಯಾನುಫ್ಯಾಕ್ಚರ್ ಮಾಡಿ ಅವರು ನಮಗೆ ಕೊಟ್ಟಿದ್ದಾರೆ. ಅದು ಮೂರನೇ ವರ್ಷನ್ ಅಂತ ಹೇಳ್ತೀವಿ. ಇದು ಮೂರನೇ ವರ್ಷನ್ ಅಂತ ಲೇಟೆಸ್ಟ್ ವರ್ಷನ್, ಅದು ನಾವು ತೊಗೊಂಡಿದ್ದೀವಿ. அதுதான் ಈಗ ಇವಾಗ ಹಾರ್ಟ್ ಸರ್ಜರಿ ಮಾಡ್ತಾ ಮಾಡೋಕ್ಕೆ ಅಲ್ಲಿ ಪ್ರಯತ್ನ ಮಾಡಿ ತೋರ್ಸೋಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಸೊ ಫಸ್ಟ್ ಟೈಮ್ ಇಲ್ಲಿ ಆ, ಕರಾವಳಿಯಲ್ಲಿ ನಾವು ರೋಬೋಟಿಕ್ ಹಾರ್ಟ್ ಸರ್ಜರಿನ ಫಸ್ಟ್ ನಾವು ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಇವತ್ತು ಅವರು ಡೆಮಾನ್ಸ್ಟ್ರೇಷನ್ ಮಾಡಿದ ಮೇಲೆ, ನಮ್ಮವರು ಟ್ರೈನಿಂಗ್ ಆದ ಮೇಲೆ ನಮ್ಮವರೇ ಮಾಡೋಕ್ಕೆ ಶುರು ಮಾಡ್ತಾರೆ. ಇನ್ನೊಂದು ಎಸ್ ಎಸ್ ಐ ಮಂತ್ರಾಲಯ ಇನ್ನೊಂದು ಮುಖ್ಯವಾದ ಏನಂದರೆ, ಅವ್ರು ಹೇಳಿದ್ರು, ತಿರುಗಿ ರಿಪೀಟ್ ಮಾಡ್ತಾ ಇದ್ದೀನಿ, ಅಫೋರ್ಡಬಿಲಿಟಿ. அதுதான் ಇಂಪಾರ್ಟೆಂಟ್ ನಮಗೆ. ಈಗ ಅವ್ರದ್ದು ಕಾಸ್ಟ್ ತುಂಬ ಕಡಿಮೆ ಇಂಡಿಯಾಲ ಮಾಡಿರೋದು. ಸೊ ಅದಕ್ಕೋಸ್ಕರ ನಾವು ಅದನ್ನು ತೊಗೊಂಡಿರೋದಕ್ಕೆ ಮಿಕ್ಕವ್ರಿಗೆ ಬೆನಿಫಿಟ್ ಬಂದು ಸಿಕ್ಕುತ್ತೆ. ಸೊ ಇಂಡಿಯಾ ಮೇಕ್ ಅಂತ ತಕ್ಷಣ ನಾವು ಅದು ಕಾಂಪಿಟೆನ್ಸಿ ಎಷ್ಟು, ಅದು ಕ್ಯಾಪಬಿಲಿಟಿ ಎಷ್ಟು, ಅದು ಎಷ್ಟು ಚೆನ್ನಾಗಿ ಕೆಲಸ ಆಗುತ್ತೆ ಅಂತ ನಿಮಗೆ ಒಂದು ಸಂಶಯ ಬರ್ಬೋದು. ನಾವು ಈಗ ಅದರಲ್ಲೇ ಹಂಡ್ರೆಡ್ ಕೇಸಸ್ ಮಾಡಿ ಆಯಿತು. ಹಾರ್ಟ್ ಸರ್ಜರಿ ಈಗ ಫಸ್ಟ್ ಟೈಮ್ ಮಾಡ್ತಾ ಇದ್ದೀವಿ ಆ ಎಸ್ ಎಸ್ ಐ ಮಂತ್ರಾಲಯ. ನಮಗೆ ತುಂಬ ಚೆನ್ನಾಗಿದೆ ಅಂತ ನಮಗೆ ಅನಿಸುತ್ತೆ. It is in par with any other robo in the world. That is what I would tell. ಇವರು ಸಾರ್ ಮಾತಾಡೋಕೆ ಕೇಳ್ತಾ ಇದ್ದೀನಿ. ಅವರು ಡೆಲ್ಲಿಲಿಂದ ಬಂದಿದ್ದಾರೆ, ಅವರು ಆಂಗ್ಲದಲ್ಲಿಯೇ ಮಾತಾಡ್ತಾರೆ. ಬೇಕಾಗಿದ್ರೆ ನಾವು ಅದನ್ನು ಕನ್ನಡ ಟ್ರಾನ್ಸ್ಲೇಟ್ ಮಾಡ್ಕೊಳ್ಳೋಣ. You can.
ಮಂತ್ರ ಟೂ ಪಾಯಿಂಟ್ ಜೀರೋನ ಸುಧಾರಿತ ಆವೃತ್ತಿ ಇದಾಗಿದೆ. ಕರಾವಳಿಯಲ್ಲಿ ಉತ್ತರ ಕೇರಳ ಭಾಗದಲ್ಲಿ ಡಾಕ್ಟರ್ ವಿನ್ಸಿ ಸರ್ಜಿಕಲ್ ಸಿಸ್ಟಮ್ನೊಂದಿಗೆ ರೊಬೋಟಿಕ್ ಶಸ್ತ್ರಚಿಕಿತ್ಸೆಯನ್ನು Yenepoya ವೈದ್ಯಕೀಯ ಕಾಲೇಜು ಆಸ್ಪತ್ರೆ ಪರಿಚಯಿಸಿದೆ. Yenepoya ಆಸ್ಪತ್ರೆಯ ಯೂರೋಲಜಿಸ್ಟ್ ಡಾಕ್ಟರ್ ಜಲಾಲುದ್ದೀನ್ ಅಕ್ಬರ್ ಮಾತನಾಡಿ, ರೋಬೋಟಿಕ್ ಸರ್ಜರಿ ನಮ್ಮಲ್ಲಿ ಅತ್ಯಂತ ಕಡಿಮೆ ದರದಲ್ಲಿ ನಡೆಸಲಾಗುತ್ತಿದ್ದು, ರೋಗಿಗಳಿಗೆ ಸರ್ಕಾರದ ಸವಲತ್ತುಗಳು ನೀಡಲಾಗಿದೆ ಎಂದರು.
ಡಿಪಾರ್ಟ್ಮೆಂಟ್ಗಳು ಒಟ್ಟಿಗೆ ಸೇರಿಕೊಂಡಿದ್ದೇವೆ. ನಮ್ಮ ಚೇರ್ಮನ್ ಆದ ಆ, ಹಾಜಿ ವೈಸ್ ಚಾನ್ಸಲರ್ ಅವರು, ಚಾನ್ಸಲರ್ ಅವರು ಅಬ್ದುಲ್ಲಾ ಹಾಜಿ ಅವರು ಇನ್ನೊಂದು ರೋಬೋಟಿಗೆ ನಮಗೆ ತೆಗೆದುಕೊಟ್ಟಿದ್ದಾರೆ. ಸೊ ಇಂಥ ಇದರಲ್ಲಿ ಈ ರೊಬೋಟಿಕ್ ಸರ್ಜರಿಯಿಂದ ನಮಗೆ ನಮ್ಮ ದೇಶದಲ್ಲಿ ಈಗ ಪ್ರೈವೇಟ್ ಮೆಡಿಕಲ್ ಕಾಲೇಜಲ್ಲಿ ನಮ್ಮ ಮೆಡಿಕಲ್ ಕಾಲೇಜಷ್ಟು ಅಫೋರ್ಡಬಲ್ ಅಂದರೆ ಕಮ್ಮಿ ಕ್ರಯಕ್ಕೆ ರೊಬೋಟಿಕ್ ಸರ್ಜರಿ, ಅದಲ್ಲದೆ ಸರ್ಕಾರದ ಯಾವ ಸ್ಕೀಮ್ಗಳಲ್ಲಿ ಪೇಷಂಟ್ ಬಂದರೆ ಅದನ್ನು ನಾವು ರೊಬೋಟಿಕಲ್ಲಿ ಮಾಡಲು ಸಾಧ್ಯವಿದ್ದರೆ ಅದನ್ನು ಮಾಡಿಕೊಡ್ತೇವೆ. ಅದನ್ನು ಅವರಿಗೇನು ಚಾರ್ಜ್ ಬೀಳುವುದಿಲ್ಲ, ಅದನ್ನು ಫ್ರೀ. ಸೊ ಈ ಥರ ಪ್ಲ್ಯಾಟ್ಫಾರ್ಮ್ ನಮಗೆ ಈ Yenepoya ಮೆಡಿಕಲ್ ಕಾಲೇಜಲ್ಲಿ doctor.
Good afternoon, all members of the press. So firstly, uh, on behalf of S S Innovations, I'd like to thank Doctor Vijay Kumar and our esteemed colleagues here from Yenepoya uh, for extending the invitation to come here uh, and to help launch uh, the robotic cardiac program. Uh, to tell a little bit about our company and why we undertook this mission to begin with, was that we feel that technology is only good if it can benefit most. Uh, all other robotic surgical systems produced globally today are quite costly, uh, and see, then it only then reach the metro cities, wealthy patients, rich economies. So we really wanted to find a way how we can make a gold standard robotic surgical system that could touch all corners of India, tier one, two, three, remote areas, villages. Uh, our vision is far-reaching beyond just our own Mantra system. Uh, so currently, till date, if you just look at the, the evolution of robotic surgery in India, it was first started in two thousand two. Actually, our chairman, Doctor Sudhir Srivastav, he did the first case. Uh, it was a robotic cardiac surgery in Escorts. Uh, so the only reason I bring up this date is that since two thousand two, after twenty-three years, there's only approximately three hundred fifty robotic systems in a country for one and a half billion, with seventy thousand plus hospitals, highest number of mel- medical colleges globally. Uh, and one thing I would like to point out, see, the biggest barrier to entry previously was the cost. So how to make something that's technologically, uh, w-, very good while remaining cost effective, it can only be done in India. So our level of engineering, materials, talent, all exists in the country. And we've shown now that such a highly sophisticated technology development can be achieved in India. So hopefully our goal will be that we inspire others to now begin creating, you know, doing things, developing things indigenously, following, you know, Make in India, Atmanirbhar Bharat, all these, you know, philosophies. And we are playing our small part. Uh, and till date, now we have a hundred fifteen plus installations throughout the country in a little over two years, and have done now more than six thousand procedures of all surgical types. And today now, and I know Doctor the doctors here have utilized our Mantra two and Mantra three systems to do wonderful work, you know, across the surgical specialties. And we're very excited to be able to launch the cardiac program, and hopefully we can, no, not hopefully, we will work together to help, you know, make this program a, su-, a success here in Yenepoya and Mangalore. Thank you.
ಕೂತ್ಕೊಂಡು ಕೆಲಸ ಮಾಡಿದ್ದೇನೆ. ಅಂದರೆ ಡಾವಿನ್ಸಿ, ಚೈನಾಗೆ ಹೋಗಿ ಮೆಡ್ಬಾಟ್ ಎಲ್ಲ. ಈಗ ಇದು made in India S S I Mantra is as good as the best in the world. Simple sentence ಹೇಳಬೇಕಂದ್ರೆ, ಜನರಿಗೆ ನಾವು ಇಂಡಿಯಾದಲ್ಲಿ ಮಾಡಿದ್ದೇವೆ, ಅದು ಅಷ್ಟು ಇಲ್ಲ ಅಂತ ಒಂದು ಭಾವನೆ ಇರುತ್ತೆ. ಸೊ ಆ ಭಾವನೆ ಇನ್ಮೇಲೆ ನಮಗೆ ಇಂಡಿಯನ್ಸ್ಗೆ ಇರಬೇಕಂತ ಏನಿಲ್ಲ. ನಾವು ಇಂಡಿಯಾದಲ್ಲಿ ಏನು ಮಾಡ್ತಾ ಇದ್ದೇವೆ is as par or as good as anywhere in the world. ಇದು ಫಸ್ಟ್ ನಾವು we have to be proud of it. ಅಂದರೆ ನಮ್ಮ ನಮಗೆ ಮಾಡಲಿಕ್ಕೆ ಸಾಧ್ಯವಿದೆ, ನಾವು ಮಾಡ್ತೇವೆ. ನಮಗೆ ಇಂಡಿಪೆಂಡೆನ್ಸ್ ಸಿಕ್ಕಿದ ತಕ್ಷಣ ನೆಹರು ಅವರು ಇಸ್ರೋ ಸ್ಟಾರ್ಟ್ ಮಾಡುವಾಗ ಫಾರಿನರ್ಸ್ ಎಲ್ಲ ನಗ್ತಾ ಇದ್ರು, ಇಂಡಿಯಾದಲ್ಲಿ ಊಟಕ್ಕೆ ಹಣ ಇಲ್ಲ, ಇವರು ಇಸ್ರೋ ಸ್ಪೇಸಿಗೆ ಕಳಿಸ್ತಾರಂತ. ಈಗ ISRO is one of the top space research company system in the world. ಅಂದರೆ ಚಂದ್ರಲೋಕಕ್ಕೆ ಸಹ ನಾವು ಕಳಿಸಿಕೊಟ್ಟಿದ್ದೇವೆ. ಸೊ ಅದೇ ಥರ we are very very capable. So S S I Mantra is one of the very good innovation from our country, and it is at par with the best in the world.
ಒಂದು
From two thousand sixteen onwards, we were the first, uh, Yenepoya was the first, the pioneers in the robotic surgery in this area, in South Canara and North uh, uh, Kerala. Now we have added one more. The number of procedures what we are uh, able to do with the robotic system is the urology, onco, gynec, and general surgery. All the surgical specialties now the robo has invaded. And we were the first one to start in two thousand sixteen. We have added uh, one more in two thousand twenty-four, and we are continuing. Almost approximately hundred cases with the new robo surgical system we have performed.
System as well as Mantra two and Mantra three. And I'm uh, extremely happy and uh, satisfied with the patient recovery with the robotic systems. Usually people used to travel across India uh, to get operated, but then now we have it in Mangalore itself, and that is really a proud thing, and we're extremely happy uh, that management has made it possible for us as well as the patient uh, in the best of patient care.
ನಮಗೆಲ್ಲ ಸಿಂಪಲ್ ಸರ್ಜರೀಸ್ ಎಲ್ಲ ನಾವು ರೋಬೋಟಲ್ಲಿ, ಲ್ಯಾಪ್ರೋಸ್ಕೋಪಿಯಲ್ಲಿ ಮಾಡ್ತಾ ಇದ್ವಿ. ರೋಬೋ ಇದು ಲ್ಯಾಪ್ರೋಸ್ಕೋಪಿಯಲ್ಲಿ ಕಾಂಪ್ಲೆಕ್ಸ್ ಸರ್ಜರೀಸ್ ಎಲ್ಲ ತುಂಬ ಕಷ್ಟ ಆಗ್ತಾ ಇತ್ತು. ಈಗ ರೋಬೋ ಬಂದಮೇಲೆ all the complex urological surgeries, ಅಂದರೆ ಈಗ ಕ್ಯಾನ್ಸರ್ ಮೂತ್ರಕೋಶ ತೆಗೆದು ನಾವು ಮೂತ್ರಕೋಶನ ರೀಕನ್ಸ್ಟ್ರಕ್ಟ್ ಮಾಡ್ತೀವಿ ಕರಳಿಂದ, ಅದೆಲ್ಲ ರೋಬೋ ಅಲ್ಲಿ ತುಂಬ ಈಸಿಯಾಗಿ ಮಾಡ್ತೀವಿ. ಮತ್ತು ಔಟ್ಕಮ್ ಕೂಡ, ಕ್ಯಾನ್ಸರ್ ಔಟ್ಕಮ್ ಅಂತೀವಿ ನಾವು, ಅದು ಕೂಡ ತುಂಬ ಈಕ್ವಲಿ ಓಪನ್ ಸರ್ಜರಿಗಿಂತ ಆಲ್ಮೋಸ್ಟ್ ಈಕ್ವಲ್ ಸಕ್ಸಸ್ ರೇಟಲ್ಲಿ ಮಾಡ್ತಾ ಇದ್ವಿ. ಸೊ ರೋಬೋ ಒಂದು it is a latest miracle ಅಂತ ಹೇಳ್ಬೋದು ಈಗ ಆಂಕೋ ಸರ್ಜರಿ, ಯೂರಾಲಜಿಕಲ್ ಸರ್ಜರೀಸ್.
ನಾವು ಎರಡು ಸಾವಿರದ ಹದಿನಾರರಲ್ಲಿ ರೋಬೋ ಫಸ್ಟ್ ಇಲ್ಲಿ ಅಳವಡಿಸಿ ಮಾಡಿಕೊಂಡೆವು. ಅದರ ನಂತರ ಒಂದು ಒಂದು ಶಾರ್ಟ್ ಟೈಮಿನಲ್ಲಿ ನಮಗೆ ಮೋರ್ ದನ್ ತೌಸಂಡ್ ರೋಬೋ ನಾವು ಮಾಡಿದ್ದೇವೆ. ಇನಿಷಿಯಲಿ ಡಾವಿನ್ಸಿ, ನಂತರ Mantra two and Mantra two, Mantra three.
three
Mantra three ಮಂತ್ರದ ಒಂದು ಇದು ಸ್ಪೆಷಾಲಿಟಿ ಅಂತ ಹೇಳಿದರೆ, ಇದು ನಮ್ಮ ದೇಶದಲ್ಲಿ ಅಳವಡಿಸಿಕೊಂಡ ಮಾಡಿದ ಇದು ಮಾಡಿದ ಅಳವಡಿಸಿದ ಇದಾಗಿದೆ. ಆದ್ದರಿಂದ I am very grateful to the Mantra to allowing us to do the both in the Mantra two, Mantra three. ಆದ್ದರಿಂದ ನಮ್ಮ ಇನ್ನೂ ನಾವೆಲ್ಲ ಇದರಲ್ಲಿ ಯಾವುದರಲ್ಲಿ ಕ್ಯಾನ್ಸರ್ ಸರ್ಜರಿ, ಯೂರಾಲಜಿಯಲ್ಲಿ, ಗೈನಕಿನಲ್ಲಿ, ಸರ್ಜಿಕಲ್ ಆಂಕಾಲಜಿಯಲ್ಲಿ ಈಗ ನಾವು ಜನರಲ್ ಸರ್ಜರೀಸ್ ಸಹ ನಾವು ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೇವೆ. ಹರ್ನಿಯಾ, ಗ್ಯಾಸ್ಟ್ರೆಕ್ಟಮಿ ಆಗಿದ್ದೆಲ್ಲ ಮಾಡ್ಬೋದು ಅಂತ ನಮಗಿದೆ. ಅದು ಒಳ್ಳೆಯದಾಗಲಿ ಎಂದು ಶುಭಾಶಯಿಸ್ತೇನೆ.
ಅಂದರೆ ನಾವು ಮಾಡ್ತಾ ಇರೋದು ಟಿಲ್ ನಾವು ಕ್ಯಾನ್ಸರ್ ಚಿಕಿತ್ಸೆ ಇರ್ಬೋದು, ಯೂರಾಲಜಿ ಪ್ರೊಸೀಜರ್ ಇರ್ಬೋದು, ಗೈನಕ್ ಪ್ರೊಸೀಜರ್ ಇರ್ಬೋದು, ಆದರೆ ಹಾರ್ಟ್ ಪ್ರೊಸೀಜರ್ ಮಾಡಿಲ್ಲ. ಈಗ ಫಸ್ಟ್ ಟೈಮ್ ನಾವು ಅದನ್ನು ಲಾಂಚ್ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ನಿಮ್ಮನ್ನು ಕರಿತೀವಿ. ಅದು ಮಾಡೋಕ್ಕೆ ಮುಂಚೆನೇ ನಾವು ಹಂಡ್ರೆಡ್ ಕೇಸಸ್ ಬೇರೆ ಸಿಸ್ಟಮ್ಲ ಮಾಡಿದ್ದೀವಿ. That is Mantra three ಇಟ್ಕೊಂಡು ಗೈನಕ್ ಟ್ಯೂಮರ್ಸ್, ಯೂರಾಲಜಿ, ಆಂಕಾಲಜಿ ಮಾಡಿದ್ದೀವಿ. ಇವತ್ತು ನಿಮ್ಮನ್ನ ಕರೆದಿರೋದು launching our heart program using the new latest version three robotic system, Mantra three. ಅಂದರೆ
Sir, time
Time, when did it start your program?
ಇಲ್ಲ ಇಲ್ಲ question ಏನು ಹೇಳಿ?
Time ಎಷ್ಟು procedure?
Surgery time will be like any other laparoscopy. ಅದಕ್ಕಿಂತ ಸ್ವಲ್ಪ ಒಂದು ten percent twenty percent first ಜಾಸ್ತಿ ಆಗುತ್ತೆ. ನಾವು ಮಾಡ್ತಾ ಮಾಡ್ತಾ ಇರುವಾಗ ಲ್ಯಾಪ್ರೋಸ್ಕೋಪಿ ಟೈಮಿಗೆ ಬಂದ್ಬಿಡುತ್ತೆ.
ಸರ್ಜರಿ ಮಾಡೋಕ್ಕೆ ಅಲ್ಲ, ಈ ಸಿಸ್ಟಮನ್ನು ಹಾಕಲಿಕ್ಕೆ. ಯಾಕೆಂದರೆ ಎಲ್ಲರಿಗೆ ಅದರದ್ದು ಕೋಆರ್ಡಿನೇಷನ್ ಬರಲಿಕ್ಕೆ ಸ್ವಲ್ಪ ಟೈಮ್ ಹಿಡಿತದೆ. ಕೋಆರ್ಡಿನೇಷನ್ ಬಂದ ತಕ್ಷಣ ಅಂದರೆ ಬರೇ ಸರ್ಜನ್ ಮಾತ್ರ ಇರೋದಿಲ್ಲ, ಅಲ್ಲಿ ಟೆಕ್ನಿಷಿಯನ್ಸು, ಸ್ಟಾಫು ಎಲ್ಲ ರೆಡಿ ಆಗಬೇಕು, ಇನ್ಸ್ಟ್ರೂಮೆಂಟ್ಸ್ ಇರುತ್ತೆ. ಅಡ್ವಾಂಟೇಜ್ ಏನಂದರೆ ಇದರಲ್ಲಿ ನಿಮಗೆ ಅಂದರೆ ರೋಬೋಟಿಕಲ್ಲಿ ಈಗ ನಾವು ಈಗ ನೇರವಾಗಿ ಕಾಣ್ತೇವೆ, ಸರ್ಜರಿಯಲ್ಲಿ ನಾವು ನೇರವಾಗಿ ಕಾಣೋದು. ಇಲ್ಲಿ ಇದನ್ನು ನಾವು ನೇರವಾಗಿ ಕಾಣೋದಿಲ್ಲ, ಕ್ಯಾಮರಾ ಒಳಗೆ ಹೋದ ತಕ್ಷಣ ಅದು ಹತ್ತು ಟೈಮ್ ದೊಡ್ಡದಾಗುತ್ತೆ. ಅದಕ್ಕೆ ಮ್ಯಾಗ್ನಿಫಿಕೇಷನ್ ಅಂತ ಹೇಳ್ತೇವೆ. ಎರಡನೇದು, ನಾವೀಗ ಒಂದು ಸೆಂಟಿಮೀಟ್ರ್ ಕೈಯನ್ನು ಮೂವ್ ಮಾಡಿದರೆ ಅದು ಪಾಯಿಂಟ್ ತ್ರೀ ಸೆಂಟಿಮೀಟ್ರ್ ಮಾತ್ರ ಮೂವ್ ಮಾಡ್ತದೆ. ಸೊ ನಿಮ್ಮ ನಮ್ಮದು ಪ್ರಿಸಿಷನ್ ಅಂತ ಹೇಳ್ತೇವೆ ಅದಕ್ಕೆ. ಅದು ನಮಗಿಂತ ಒಂದು ಹತ್ತು ಟೈಮ್. ಈಗ ನೀವು ಒಂದು ಎಂತಾದರೂ ಕಟ್ ಮಾಡುವಾಗ ಸ್ವಲ್ಪ ಕಟ್ ಮಾಡು ಮಾಡಲಿಕ್ಕೆ ಹೋದರೆ ಅದರದ್ದು ಒನ್ ಟೆಂತ್ ಕಟ್ ಮಾಡೋದು ಅದು. ಸೊ ಅಷ್ಟು ಪ್ರಿಸಿಷನ್ ಜಾಸ್ತಿ ಆಗುತ್ತೆ. ಸೊ ನಿಮಗೆ ಯಾವ ಸಣ್ಣ ಸಣ್ಣ ನರ್ವ್ ಗ ನರಗಳನ್ನೆಲ್ಲ ನೋಡಿ ಆಚೆ ಹಾಕಿ, ಸೊ ಪೇಷಂಟ್ ಔಟ್ಕಮ್ ತುಂಬ ಚೆನ್ನಾಗಿರುತ್ತೆ, ರಿಸಲ್ಟ್ ತುಂಬ ಚೆನ್ನಾಗಿರುತ್ತೆ. ಮತ್ತು ಇದು ಸಣ್ಣ ಸಣ್ಣ ಗಾಯದಿಂದ ಈ ಅದರ ಕೈಗಳು ಒಳಗೆ ಹೋಗೋದು, ಅದರಿಂದ ನೋವು ಇರೋದಿಲ್ಲ ಜಾಸ್ತಿ. ಆಪ್ರೇಷನ್ ಆಗಿದ ತಕ್ಷಣ ಎರಡನೇ ಮೂರನೇ ದಿನದಲ್ಲಿ ರಿಕವರಿ ಆಗ್ತಾರೆ, ಬೇಗ ಅವರ ಕೆಲಸಕ್ಕೆ ಹೋಗ್ಲಿಕ್ಕೆ ಸಾಧ್ಯವಾಗುತ್ತೆ. ಫ್ಯೂಚರ್ ಅಂದರೆ ರೊಬೋಟಿಕ್ ಈಗ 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 ರೊಬೋಟಿಕ್ ಸ್ಟಾರ್ಟ್ ಆಗಿ ಒಂದು ಹದಿನೈದು ವರ್ಷ ಆಗಿರ್ಬೋದು. ಈಗೀಗ ಮೊದಲು ಬರೀ ಒಂದೇ ಕಂಪನಿ, ಅಮೆರಿಕದ ಒಂದೇ ಕಂಪನಿ ಇದ್ದಿದ್ದು ಡಾವಿನ್ಸಿ ಅಂತ. ಈಗ ಹಲವಾರು ಕಂಪನಿಗಳಾಗಿದೆ. ಇಂಡಿಯಾದಲ್ಲಿ ಇವರು ಎಸ್ ಎಸ್ ಐ ಮಂತ್ರ ಅಂತ ಕಂಪನಿ ಶುರುವಾಗಿ ಇವರು ಮಾಡಿದ್ದಾರೆ. ಅದೇ ನಾನು ಹೇಳಿದ್ದು, ನಾನು ಈ ರೊಬೋಟಿಕ್ ಸಿಸ್ಟಮ್ ಬೇರೆ ಬೇರೆ ಕಂಪನಿಯವರು ಅವ್ರು ಸ್ಟಾರ್ಟ್ ಮಾಡಿ ನಮ್ಮನ್ನು ಕರೀತಾರೆ, ನಾವು ಹೋಗಿ ಅದನ್ನು ಟ್ರೈ ಮಾಡಿ ಹೇಗೆ ಉಂಟಂತ ನೋಡ್ತೇವೆ. ಸೊ ನಮ್ಮ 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 ದೇಶದ ಎಸ್ ಎಸ್ ಐ ಮಂತ್ರ ಈ ಯಾವ ಕ ಬೇರೆ ರೋಬೋಟ್ಗಳಿಗಿಂತ ಅಷ್ಟೇ ಅಟ್ ಪಾರ್ ಅಂತ ಹೇಳು. ಅಂದರೆ ನಾವು ಆಲ್ರೆಡಿ ನಾವು ನಾನೊಂದು ಇನ್ನೂರು ಮುನ್ನೂರು ಸರ್ಜರಿ ಮಾಡಿದ್ದೇನೆ ರೋಬೋಟಿಕಲ್ಲಿ. ಸೊ ಇದರಲ್ಲಿ ಈಗ ನಾವು ಮಾಡ್ತಾ ಇದ್ದೇವೆ, ವ್ಯ ಏನು ವ್ಯತ್ಯಾಸ ಅಷ್ಟೊಂದು ಗೊತ್ತಾಗ್ತಾ ಇಲ್ಲ. ಸೊ ಅದೇ ಸರ್ಜರಿ ನಾವು ಅಲ್ಲಿ ಮಾಡ್ತಾ ಇದ್ದದನ್ನು ಇಲ್ಲಿನೂ ಮಾಡ್ತಾ ಇದ್ದೇವೆ, ಬಟ್ ಕಾಸ್ಟ್ ಎಷ್ಟೋ ಕಮ್ಮಿ. ಅಂದರೆ ಇಂಡಿಯಾದಲ್ಲೇ ಮಾಡೋದು, ಅದರಿಂದ ಒಂದು ಕಾಸ್ಟ್ ಕಮ್ಮಿ ಆಗುತ್ತೆ. ಎರಡನೇದು ಡ್ಯೂಟಿ ಕಮ್ಮಿ ಆಗುತ್ತೆ. ಬರೀ ಮಾರುತಿ, ಹೊಂಡ ಗಿಂಡ ಈಗ ಏನು ಕಾಣ್ತದೆ, ಟಾಟಾ, ಮಹೇಂದ್ರ, same thing, they are equivalent ಅಲ್ಲ.
Yenepoya ವೈದ್ಯಕೀಯ ಕಾಲೇಜು ಆಸ್ಪತ್ರೆಯ ಪ್ರಾಂಶುಪಾಲ ಡಾಕ್ಟರ್ ಎಂಎಸ್ ಮೂಸಬ್ಬ, ಯೂರಾಲಜಿ ವಿಭಾಗದ ಮುಖ್ಯಸ್ಥ doctor Mujib Rahman, doctor Altaf, doctor Anjum, S S I robotic ಸಂಸ್ಥೆಯ ಸಿಇಒ ವಿಶ್ವಜ್ಯೋತಿ ಶ್ರೀವತ್ಸ ಉಪಸ್ಥಿತರಿದ್ದರು.